ನಾ ನಾವು ಕೋರ್ಟಿಗೆ ಅಂತ ಬಂದಿದ್ದೀವಿ ರೀ.
ಹ್ಞೂ, ಯಾರ್ಯಾರು ಬಂದಿದ್ರಿ?
ನಾನು, ನಮ್ಮ ಹೆಣ್ಮಕ್ಳು, ನಮ್ಮ ಮಗಳು.
ಹಾಂ ಹಾಂ
ಲಾಯರ್ ಕರೆಸಿದ್ರು. ನಾವು ಬಂದಾಗ ನಾವು ಲಾಯರ್ ಮಾತಾಡೋತ್ತೆ ಕುಂತಾಗ ಅವನು ಹಿಂದ್ಗಡೆ ಬಂದ್ಬಿಟ್ಟು ನಮ್ಮ ಮೂವ ಮೂರು ಜನಕ್ಕೆ, ನನಗೆ, ನನ್ನ ಮಗಳಿಗೆ, ನಮ್ಮ ಹೆಣ್ಮಕ್ಳಿಗೆ ಪೆಟ್ರೋಲ್ ಹಾಕಿದ್ರು.
ಹಾಂ ಯಾರು ರೀ?
ನಮ್ಮ ಅಳಿಯ ರೀ, ಚಿರಂಜೀವಿ ಅಂತಂದು.
ಹಾಂ, ನಿಮ್ಮ ಮಗಳ ಹೆಸ್ರೇನು ರೀ?
ನಮ್ಮ ಮಗಳ ಹೆಸ್ರು ರೋಜಾ ರೀ.
ಹಾಂ ಹಾಂ ಎಷ್ಟು ವರ್ಷ ಆಗೈತೆ ಸರ್ ಮದುವೆ ಆಗಿ?
ಈಗ ಒಂದು ಹನ್ನೆರಡು ವರ್ಷ ಆಗೈತೆ, ಹತ್ತು ಹನ್ನೆರಡು ವರ್ಷ ಆಗೈತೆ.
ಹಾಂ, ಎಷ್ಟು ದಿನದಿಂದ ಕೇಸ್ ನಡೆಯಕತ್ತೈತೆ ರೀ?
ಕೇಸ್ ಇದು ಫಸ್ಟ್ ರೀ ನಡ್ಯಕತ್ತಿರೋದು. ಅಂದ್ರೆ ಜಗಳ ನಡೆದು ಹತ್ತು ಹನ್ನೆರಡು ವರ್ಷನೇ ಆಗೈತೆ ರೀ.
ಮದುವೆ
ಅಂದರೆ ಡೈವರ್ಸಿಗೆ ಹಾಕಿ.
ಹಾಂ, ಅಲ್ಲಿಂದ ಐತಿ ರೀ ಜಗಳ.
ಆದ ತಿಂಗಳಿಂದ ಎದ್ರ ಸಂಬಂಧ ರೀ ಜಗಳ?
ಜಗಳ ಹಂಗೆ ಮಾನಸಿಕ ಇದು, ಅವನು ಸಂಶಯ ಪಡ್ತಾನೆ ರೀ ಮಗಳ ಮೇಲೆ.
ಹಾಂ ಹಾಂ ಏನು ಮಾಡ್ತಾರೆ ಕೆಲಸ ಅವರು?
ಹಂಗಾಗಿ ಕೆಲಸ ಗಾರೆ ಕೆಲಸ ಮಾಡ್ತಾನೆ ರೀ ಅವ್ನು ಹಳೆ.
ಹಾಂ ಹಾಂ ಅವ್ರು ಯಾವ್ರು ರೀ?
ಅವ್ರು ಸಿದ್ದಾಪುರ.
ಹಾಂ, ಇದು ಒಳಗಾಗೈತೆ ಏನು ಹೊರಗಾತ್ರಿ?
ಒಳಗೆ ಇದು Court ಪರ್ಸ್ನಲ್ ರೂಮ್ ಇರ್ತಲ್ಲ ರೀ, ಅವ್ರ ಲಾಯರ್ದು, ಆ ರೂಮ್ನಾಗ ಒಳಗೆ.
ಹಾಂ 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 ಯಾರ್ಯಾರು ಕುಂತಿದ್ರಿ ನೀವು?
ನಾವು ಇಬ್ಬರು ಲಾಯರ್ ಕುಂತಿದ್ವಿ ರೀ.
ಹ್ಞೂ
ನಾನು, ನನ್ನ ಮಗಳು, ನನ್ನ ಹೆಣ್ಮಕ್ಳು ಕುಂತಿದ್ವಿ.
ಹಾಂ, ಏನು ಮಾಡಿದಾರೆ ರೀ ಅವಾಗ ಬಂದು?
ಅವ ಬಂದು ಬಡ ಬಡ ಬಂದು ನಿಮಗೆ ಏನು ಇದು ದುಡ್ಡು ಏನಾನ ಅರ್ಧ ಆಗೈತೆ ನಿಮ್ಗೆ ಅಂತಂದ್ಬಿಟ್ಟು ಪೆಟ್ರೋಲ್ ತೆಗೆದ್ಬಿಟ್ಟು ಹಿಂದ್ಗಡೆಲಿಂದ ಹಾಕಿದ್ನು ರೀ.
ಹೌದನ್ರಿ?
ಹ್ಞೂ
ಹಾಂ
ಅಲ್ಲ, ಬರೀ ಪೆಟ್ರೋಲ್ ಅಷ್ಟೇ ಹಾಕಿದೆ ಏನೋ ಮತ್ತೆ?
ಪೆಟ್ರೋಲ್ ಲ್ಯಾಟ್ರಿ ಲ್ಯಾಟ್ರಿನ್ ತಂದು ಹಚ್ಚಕತ್ತಿದ್ನು ರೀ, ಬೆಂಕಿ ಹಚ್ಚ.
ಅಲ್ಲ, ಏನಿತ್ತು ಇವತ್ತೇನು ಕೋರ್ಟ್ನಾಗ ಏನು ಕೆಲಸ?
ಕೋರ್ಟ್ನಾಗ ಕೇಸ್ ಹತ್ರ ನಮ್ಮದು Divorce case.
ಹಾಂ, ಡೈವರ್ಸ್ ಕೇಸ್.
First ಯಾವಾಗ ಹಾಕಿದ್ರಿ ಕೆ ಕೋರ್ಟಿಗೆ?
ಕೋರ್ಟಿಗೆ ಒಂದು ತಿಂಗಳು ಇವತ್ತು ಕೇಸ್ ಹತ್ರ First time.
ಒಂದು ತಿಂಗಳು. ಹಾಂ ಹಾಂ ಫಸ್ಟ್ ಟೈಮ್ ಅಲ್ರಿ ಇದು? ಹಾಂ, ಈಗ ನಿಮ್ಮ ನೀವು ಪೆಟ್ರೋಲ್ ಹಾಕಿದ ಮೇಲೆ ಏನು ಮಾಡಿದಿರಿ ನೀವು?
ಏನು?
ಪೆಟ್ರೋಲ್ ಹಾಕಿದ ಮೇಲೆ ನಾವೇನು ಮಾಡಿದ್ರೆ, ನಾನು ನನ್ನ ಮಗಳನ್ನ ಬಿಡ್ಸ್ಕೊಳಕ್ಕೆ ನಾನು ಓಡೋದ್ನಿ.
ಹಾಂ,
ನನ್ನ ಮಗಳನ್ನ ತಪ್ಸಕ್ಕೆ ನಾನು ಹೋದೆ, ನನ್ನ ತಪ್ಸಕ್ಕೆ ನಮ್ಮ ಹೆಣ್ಮಕ್ಳು ಹಂಗೆ ಒಬ್ರಿಗೊಬ್ರು ಅನ್ನೋದೇ ಲಾಯರ್ಗಳು ಎಲ್ಲರೂ ಕಲ್ತ್ಬಿಟ್ಟು ಹಿಡ್ಕೊಂಬಿಟ್ರು ಅವ್ನ ಅವನ್ನ ಅವ್ನ ಹಿಡ್ಕಂದ್ರಿ, ಜನಗಳು ಹಿಡ್ಕೊಂಬಿಟ್ರು, ಲಾಯರ್ಗಳು ಬಂದು ಹಿಡ್ಕೊಂಡು.
ಅವ ಎಲ್ಲಿ ಹೋದ್ರಿ? ಇಲ್ಲದಾನ ಎಲ್ಲಿ ಹೋದ?
ಇಲ್ಲೇ ಅದನ್ ರೀ, ಒಳಗೆ ಅದನ್ನ
ಹಾಂ, ಅವರೆಲ್ಲ ಹಿಡ್ಕೊಂಬಂದು ಇಲ್ಲಿ ಕೊಟ್ರನ್ರಿ?
ಹಿಡ್ಕೊಂಬಂದು ಇಲ್ಲಿ ಕೊಟ್ರೆ ಸಾಹೇಬ್ರು ಬಂದು ಹಿಡ್ಕೊಂಡರು.
ಹಾಂ,
ಮಾನಸಿಕವಾಗಿ ರೀ ಸುಮ್ಮನೆ
ಏ ಮಗಳಿಗೆ ಏನು ತೊಂದರೆ ಕೊಡ್ತಿದ್ರಿ?
ಇದು ಇದು ಚಿತ್ರಹಿಂಸೆ ಮಾಡ್ತಾನೆ ರೀ ಅವ್ನು ಜಾಸ್ತಿ.
ಬರೀ ಹೊಡೆಯೋದು, ತಾನೇ ಇಡೆ ಮಾಡೋದ್ರಿ, ಬಿಡೋದ್ರಿ.
ನಮ್ಮ ಮಗಳ ಹತ್ರ ವಿಡಿಯೋಗಳು ಅದ ನೋಡ್ರಿ, ಅವ್ನು
ಆಯ್ತು,
ನಮ್ಮ ಮಗನ
ತೊಗೊಂತ.
ನಿಮ್ಮ ಹಾಂ ಹಾಂ
ನಮ್ಮ ಮಗಳ ಹೆಸರು ರೋಜಾ ರೀ, ನಮ್ಮ ಅಳಿಯನ ಹೆಸರು ಚಿರಂಜೀವಿ ರೀ. ಮದುವೆ ಆಗ್ಯಾರ ಇಬ್ಬರು ಪ್ರೀತಿಸಿ.
ಹ್ಞೂ
ನಿಶ್ಚಯ ಮಾಡೋದೇನು ಮಾಡಿದ್ದೀವಿ ರೀ, ನಮ್ಮ ಮೈದ್ನ ಮಾಡ್ಕೊಂಡೀವಿ ರೀ ಅವ್ರ ಅಕ್ಕನ್ನ.
ಹ್ಞೂ
ಫಸ್ಟ್ ಆವಾಗ ಅಲ್ಲೇ ಬರೋದು ಹೋಗೋದು, ಅವ್ರ ಅಕ್ಕನ ತಕ ಇರ್ತಿದ್ನು ರೀ ಅವನು.
ಹ್ಞೂ
ಆಮೇಲೆ ಇಬ್ಬರು ಇಷ್ಟಪಟ್ಬಿಟ್ರಿ.
ಹ್ಞೂ
ನನ್ನ ಮಗಳು ಹತ್ತನೇ ಕ್ಲಾಸ್ ಸಾಲಿ ಓದ್ತಿದ್ಲು ರೀ. ಆಮೇಲೆ ನಾವು ಜನಗಳಿಗೆ ಗೊತ್ತಾದ್ರೆ ಮತ್ತು ಸುಮ್ಮನೆ ನಮ್ದು ಮನೆ ಮನ್ಯಾಗಲ್ಲ ಅಂತ ನಾವು ನಿಶ್ಚಯ ಮಾಡಿದ್ದೀವಿ ರೀ.
ಹ್ಞೂ
ನಿಶ್ಚಯ ಮಾಡಿದ್ಮೇಲೆ ನಮ್ಗೆ ಸ್ವಲ್ಪ ಇಟಂಗಿ ಬಟ್ಟಿ ಇತ್ತು ರೀ ನಮ್ಮದು, ನಮ್ಗೆ ಸ್ವಲ್ಪ ಲಾಸ್ ಆತು ರೀ. ನಾವು ಈ ಥರ ದುಡಿಯೋಕಂತ ಬೆಂಗ್ಳೂರಿಗೆ ಹೋಗ್ಬಿಟ್ಟಿವಿ ರೀ, ನಮ್ಮ ಯಜಮಾನ್ರು ಮಕ್ಳು ಕರ್ಕೊಂಡು. ಅಲ್ಲಿ ಕರ್ಕೊಂಡು ಹೋಗಿ ಮದುವೆ ಆದ್ನು ರೀ. ಮದುವೆ ಆದ್ಮೇಲೆ ನಾವೇನು ಮಾಡಿದ್ವಿ ರೀ, ಮತ್ತು ಮನೆ ಮನ್ಯಾಗೆಲ್ಲ ಎಲ್ಲ ನಿಶ್ಚಯ ಆಗೈತಿ ಇರ್ಲಿ ಬಿಡು, ಮತ್ತು ಮದುವೆ ಆಗ್ಯಾರ ಚೆನ್ನಾಗಿ ಮಾಡ್ಕೊಂಡು ತಿಂತಾರೆ ಅಂತಂದು ಬಿಟ್ಬಿಟ್ಟಿವಿ ರೀ ಕೈನ. ಅಲ್ಲಿದ್ರೂ ಹಂಗೆ ಚಿತ್ರಹಿಂಸೆನ ಮಾಡ್ತಿದ್ನು ರೀ. ಬರೇ ಯಾ ಅವ್ನು ನೋಡ್ತಿ ಇವ್ನು ನೋಡ್ತಿ, ಅವ್ನು ಕೂಡ ಮಕ್ಕಂತಿ ಇವ್ನು ಕೂಡ ಮಕ್ಕಂತಿ, ಇದನ್ನ ಬಿಟ್ಟು ಮತ್ತೆ ಏನೋ ಜೀವನ್ದ ಇಲ್ಲ ರೀ ಅವರಿಗೆ.
ಹ್ಞೂ
ಆಮೇಲೆ ಮಕ್ಕಳಾಗ್ಯಾವ ರೀ ಎರಡು. ಹನ್ನೊಂದು ಆರನೇ ಕ್ಲಾಸ್ ಮಗಳು ಸ್ಕೂಲ್ಗೆ ಹೋಗ್ತಾಳೆ ರೀ, ಹಾಸ್ಟೆಲ್ನಾಗ ಅದ. ಮಗ ಇವಾಗ ಅಲ್ಲಿ ಬೆಂಗ್ಳೂರಿಗೆ ಕರ್ಕೊಂಡೋಗಿದ್ರಿ. ಅಲ್ಲಿ ಕರ್ಕೊಂಡು ಹೋದ್ಮೇಲೆ ಇದ್ರ ಥರ ಮಾಳ್ಗೆ ಮೇಲೆ ಬಾಡ್ಗೆ ಇದ್ರಿ ಅವ್ರ ಮನೆ ಮೇಲೆ. ಅವರು ಗಾರ್ಮೆಂಟ್ಸ್ಗೆ ಹೋಗೋದಿಲ್ಲ ರೀ ಮಗಳು. ಆಯಪ್ಪ ಕರ್ಕೊಂಬಂದನ್ರಿ ಮನೆಗೆ. ಕರ್ಕೊಂಬಂದ್ಮೇಲೆ ಏನು ಅವ್ನ ಜೊತೆಗೆ ನೀನು ಲಾಡ್ಜ್ಗೆ ಹೋಗಿ ಮಕ್ಕಂದಿದ್ದಿ ಅಂತಂದು ಡ್ರಡ್ಡ್ಯಾಗ ಹಿಡ್ದೀನಿ ನಿನ್ನ ಅಂತಂದು ಚಿತ್ರಹಿಂಸೆ ಮಾಡಿ ಹೊಡೆದ್ಬಿಟ್ಟನ್ರಿ. ಇದೆಲ್ಲ ಮಕ ಪಕ್ಕ ಎಲ್ಲ ಕಿತ್ಕೊಂಡೋಗಿ ತಲೆ ಪಲೆ ಎಲ್ಲ ಹೊಡೆದೈತ್ರಿ.
ಮಗಳು ನಿಮ್ಮ ಜೊತೆಗೆ ಇರ್ತಿದ್ಲ, ಅವ್ರ ಜೊತೆಗೆ ಇದ್ದಾರೆ?
ಗಂಡನ ಜೊತೆಗೆ.
ಅವ್ರ ಜೊತೆಗೆ ಅದಾಳ್ರಿ, ಗಂಡನ ಜೊತೆಗೆ ಅದಾಳ್ರಿ.
ಹಾಂ.
ಬೆಂಗ್ಳೂರಿಗೆ ಹೋಗ್ಯಾರ ಅವ್ರು ದುಡ್ಯಾಕ.
ಎಷ್ಟು ದಿನ ಆತ್ರಿ ಈಗ ಬೇರೆ ಆಗಿ?
ಇವಾಗ ಒಂದು ಎರಡು ತಿಂಗಳೇನು ಆತ್ರಿ.
ಅಷ್ಟ ಬೇರೆ ಆಗಿ?
ಹ್ಞೂ, ಇವಾಗ ಎರಡು ತಿಂಗಳು ಮೂರು ತಿಂಗ್ಳು ಆಗೈತ್ರಿ.
ಹಾಂ. ಹ್ಞೂ
ನಾವು ಮತ್ತೆ ಸರ್ ಇವ್ರು ಇದಿಷ್ಟ ಪಂಚಾಯ್ತಿ ಗಿಸರಾಗೈತ್ರಿ. ಅಲ್ಲ ಈ ಮುಡ್ರಾಬಾದ್ನಾಗ ಕೇಸ್ ಸಮೇತಗೆ ಹಾಕ್ಯಾಳ್ರಿ.
ಹ್ಞೂ.
ಹಾಂ, ಡೈವರ್ಸ್ಗೆ ಹಾಕ್ಯಂತ ನಾನಂತ ಬಂದು ಒಂದು ವರ್ಷದ ತನಕ ಮನ್ಯಾಗ ಕುಂತ್ಕೊಂಡು ಮತ್ತೆ ಊರಾಗೆಲ್ಲ ಜನಗಳು ಕರ್ಕೊಂಡು ಪಂಚಾಯ್ತಿ ಮಾಡಿ ಈ ಥರ ಪಂಚಾಯ್ತಿ ಮಾಡೋದ್ರಿ ಕಳ್ಸಿದ್ರಿ. ನಿಮ್ಮ ತಮ್ಮನ ಚುಚ್ಚುತ್ನ, ನಿಮ್ಮ ಅಪ್ಪನ ಚುಚ್ಚುತ್ನ, ನಿಮ್ಮ ತ ನಿಮ್ಮ ತಾಯಿನ ಸಾಯ್ಬಿಡ್ತೀನಿ, ನಿಮ್ಮ ತಮ್ಮನ ಸಾಯ್ಬಿಡ್ತೀನಿ, ನಿಮ್ಮ ಅಕ್ಕ ತಂಗಿಯರ ಜೀವನ ಹಾಳು ಮಾಡ್ತೀನಿ. ಬರೀ ಇದಾರೆ ಅವ್ನು ತಕ್ಕಿರೋದು.
ಎಷ್ಟು ವರ್ಷ ಸಂಸಾರ ಮಾಡ್ಯಾರ?
ಹ್ಞೂ, ಇವಾಗ ಒಂದು ಹನ್ನ ಹನ್ನೊಂದು ವರ್ಷ ಆತ್ರಿ ಮದುವೆ ಆಗಿ ಅವ್ರದ್ದು.
ಏನು ಎಷ್ಟು ವರ್ಷ ಆಯ್ತು ಮದುವೆ ಆಗಿ ಪ್ರೀತಿ ಮಾಡಿ?
ಮೊದ್ಲೇಕ್ ಚಂದ ಇದ್ರಿ?
ಯಾ ಚಂದ ಇಲ್ರಿ ಮದ್ವೆ ಮಾಡ್ಕೊಂಡಾಗ ಎರಡು ತಿಂಗಳು ನಾಲ್ಕೈದು ತಿಂಗಳು ಚೆನ್ನಾಗಿದಾರೆ, ಅವಲಿಂದ ಇದ ಇದಾಗ ಇದ್ದಾರೆ.
ಇವತ್ತೇನಾತ್ರಿ?
ಇವತ್ತು ನಾವು ಕೇಸ್ ಮಾಡ್ತೀನಿ ಅಂದ್ಲು ರೀ ಮಗಳು, ಡೈವರ್ಸ್ ಕೇಂತಂದ್ಲು. ಬ್ಯಾಡ ಅಂತಂದ್ರು. ಮಕ್ಳು ಅದಾವು ನೋಡೋಣ ಇರು ಚೆನ್ನಾಗಿ ಅಕ್ಕನ ಏನ ಅಂದ್ರೆ, ಇಲ್ಲ ನಾನು ಚಿತ್ರಹಿಂಸೆ ತಾಳಲ್ಲ, ನೀವು ಕರ್ಕೊಂಡು ಹೋದ್ರೂ ಮನ್ಯಾಗ ಇಟ್ಕೊಳಲ್ಲ, ಜನಗಳು ಮತ್ತೆ ಕೇಳಿ ನಾನು ಊರಿಗೆ ಕಳಿಸ್ಬಿಡ್ತೀರಿ, ನಾನು ಆತನ ಜೊತೆ ಬಾಳೆ ಮಾಡಲ್ಲ, ನಾನು ಕೇಸ್ಗೆ ಹಾಕ್ಯಂದಿನಿ, ಬರ್ತೀರಿ ಹೆಂಗೆ ಅಟೆಂಡ್ ಆಗೋದೈತಿ ಇವತ್ತು, ಮತ್ತು ಬರ್ರಿ ತಂದೆ ತಾಯಿ ಕೇಳ್ತಾರೆ ಅವ್ರು ಅಂತಂದ್ರಿ. ನಾವು ಬರಲ್ಲ ಅಂದೀವಿ ರೀ. ಆದ್ರೆ ಲಾಯರ್ ಇಲ್ಲ ಬರ್ರಿ ಅಮ್ಮ ಮತ್ತು ನೀವು ಬರ್ಬೇಕು ಅಂತಂದ್ರಿ. ಬಂದೀವಿ ರೀ. ಬಂದಮೇಲೆ ಅವನ್ನ ಕರೆಕ್ಟ್ ಕಳ್ಸ್ಯಾರ ರೀ ಅವ್ರು. ಇಲ್ಲಿ ಮಾತಾಡ್ಬೇಕು, ಅವ್ರ ತಂದೆ ತಾಯಿ ಬಂದಾರ ಮತ್ತು ಫ್ಯಾಮ್ಲಿ ಮ್ಯಾಟ್ರ್ ಮಾತಾಡ್ಬೇಕು ಬಾ ಅಂತ ಕರೆದ್ರಿ ಅವ್ರನ್ನ. ಬಂದ್ರಿ ಅವ್ನು ಒಳಕ್ಕೆ. ಲಾಯರು ಮೇಡಮ್ ಹೊರಗೆ ಹೋಗಿದ್ರಿ. ಬಂದ್ಗಡ್ಲೆನ ನೀರಿನ ಬಾಟ್ಲಿ ತೆಗ್ದ್ರ ದಿನ್ಸ್ ತೆಗ್ದು ಹಿಂದ್ಲಾಸಿನ ಬಂದು ನಾವು ಮೂವರು ಕುಂತ್ಕೊಂಡಿವಿ ರೀ, ತಂದೆ ಮಕ್ಕಳು ತ ಮಗಳು. ಹಂಗೆ ಹಿಂದ್ಲಾಸಿನ ಬಂದು ಪೆಟ್ರೋಲ್ ಹಾಕ್ಬಿಟ್ನಿ ರೀ. ಪೆಟ್ರೋಲ್ ಹಾಕಿ ಹಚ್ಚಕ್ಕೆ ಹೋಗ್ಬಿಟ್ನಿ ರೀ. ಅವಾಗ ನಾ ನಮ್ಮ ಯಜಮಾನ್ರು ಹಿಂಗೆ ತಳಕ್ಕೆ ಹೋದ್ರಿ, ಅವ್ರು ಲಾಯರ್ ಬಂದು ಹಿಡ್ಕಂಡು ಎಲ್ಲರೂ ಹಿಡ್ಕಂದು ಗಟ್ಲೆನ ಹಂಗೆ ಮಗಳು ಪರ್ಯಾರ ಆಗ್ಬಿಟ್ಲು ರೀ, ಒಳಕ್ಕೆ ಹೋಗ್ಬಿಟ್ಲು ರೀ. ನಮ್ಮ ರೂಮ್ನ್ಯಾಗ ಕರ್ಕೊಂಡು ಹೋದ್ರಿ.
ಈಗೇನು ಕೇಸ್ ಮಾಡ್ತೀರಾ?
ಕೇಸ್ ಮಾಡಿತ್ತು ರೀ ನಾವು. ನಮ್ಗೆ ಜೀವದ ಬೆದರಿಕೆ ಭಾಳ ಐತ್ರಿ.
ನಿಮ್ಮ ಹೆಸರು?
ನಮ್ಮ ಮಗ್ಗ ನಮ್ಮ ಮಗ ಒಟ್ಟು ನಮ್ಮ ಮಗನ ಮೇಲೆ ಜಿದ್ರಿ, ನಮ್ಮ ಮಗನ ಮೇಲೆ ನಮ್ಮ ಮನೆಯವ್ರ ಮೇಲೆ, ಅವ್ರಿಬ್ರನ್ನೂ ಸಾಯ್ಬಿಡ್ತೀನಿ ಅಂತನ್ರಿ.
ನಿಮ್ಮ ಹೆಸರು?
ಇಲ್ಲ ಐತೆ ನೋಡ್ರಿ, ಈಡ ಕಳ್ಸ್ಯಾನ, ನಿಮ್ಮ ತಮ್ಮನ ಸಾಯ್ಬಿಡ್ತೀನಿ, ನಿಮ್ಮ ತಮ್ಮನ ಲಗ್ನ ಮಾಡಿ ಕೊಡೋಗಿಲ್ಲ, ನಿಮ್ಮ ತಮ್ಮ ಹೆಂಗೆ ಸಂಸಾರ ಮಾಡ್ತಾನೆ ಮದ್ವೆ ಮಾಡ್ಕೊಂಡು, ಈಗ ಮದ್ವೆ ಮಾಡಕತ್ತೀರಿ ಮಗ್ಗ.
ಹ್ಞೂ ಹ್ಞೂ.
ಹ್ಞೂ, ಬರೀ ಇದನ್ನ ಹೇಳ್ತಾನೆ ರೀ.
ನಿಮ್ಮ.